ಹೆಸರೇನಂದ್ರಲ್ಲ?
ದುರ್ಗಪ್ಪ.
ನಾವು ಬೆಂಡಿಗೇರಿಯ ಒಂದು ಗ್ರಾಮದ ದುರ್ಗಪ್ಪರ ಹೊಲದಲ್ಲಿದ್ದೀವಿ. ಇವತ್ತು ನಾವು ಸೇವಂತಿಗೆಯಲ್ಲಿ ತಾವು ನೋಡ್ಬೋದು, ಈ ಪ್ಲಾಟಲ್ಲಿ ಇದಕ್ಕೆ ಡೆಮೋ ಮಾಡಿಸಿದ್ದೀವಿ ನಾವು ಅಲ್ಟ್ರಾ 2 ಮತ್ತು ಮಾರ್ಕರ್ನ. ನೀವು ಇಲ್ಲಿ ನೋಡ್ಬೋದು, ಇದಕ್ಕೆ ಹೊಡೆದಿಲ್ಲ. ಇದರಲ್ಲಿ ಬಡ್ಸ್ ನೋಡಿ, ತ್ರಿಪ್ಸ್ ಇದು ನುಸಿನೂ ಕಡಿಮೆ ಇದೆ. ಆಗಲೇ ಸೈಡ್ ಬ್ರಾಂಚಸ್ ಎಲ್ಲ ಭಾಳ ಇದ್ದಾವೆ. ಇದರಲ್ಲಿ ಅಷ್ಟೊಂದು ಸೈಡ್ ಬ್ರಾಂಚಸ್ ಇಲ್ಲ. ನಿಮಗೆ ಇದಕ್ಕೂ ಇದಕ್ಕೂ ಕಂಪೇರ್ ಮಾಡಿದಾಗ ಇದು ಡಬಲಿಂಗ್ ಆಗಿದೆ. ಅಂದರೆ ಇದರಲ್ಲಿ ಬಡ್ಸ್ ಒಂದು 40 ಇದಾವೆ ಅಂದರೆ ಇದರಲ್ಲೊಂದು 60 ಬಡ್ಸ್ ಇದ್ದಾವೆ. ಹಾಗಾಗಿ ಬಡ್ಸ್ ಸಂಖ್ಯೆನೂ ಹೆಚ್ಚಿಗೆ ಆಗಿದ್ದಾವೆ, ಹಾಗೆ ಬ್ರಾಂಚಸ್ ಇದ್ದಾವೆ, ಲೀವ್ಸ್ ಸೈಜ್ ಕೂಡ ದೊಡ್ಡದಿದೆ ಇದಕ್ಕೆ ಕಂಪೇರ್ ಮಾಡಿದರೆ. ಆಮೇಲೆ ನುಸಿ ಕೂಡ ಕಡಿಮೆ ಇದೆ. ಹಾಗಾಗಿ ನಾವು ರೈತರಲ್ಲಿ ಕೇಳ್ಕೊಳೋದೇನಪ್ಪ ಅಂದರೆ, ಅಲ್ಟ್ರಾ 2 ಮಾರ್ಕರ್ನ ನೀವು ಈ ಬಡ್ ಸ್ಟೇಜಲ್ಲಿ, ಅಂದರೆ ಈ ಸ್ಟೇಜಲ್ಲಿ ನೀವು ಸ್ಪ್ರೇ ಮಾಡೋದ್ರಲ್ಲಿದ್ದ ನುಸಿನ ಕಂಟ್ರೋಲ್ ಮಾಡೋದಲ್ಲದೆ ಬಡ್ಸ್ ಸೈಜು ಬರುತ್ತೆ. ಆಮೇಲೆ ಕಲರ್ ಕ್ವಾಲಿಟಿ ನಾವು ಇದು ಮಾಡೋದಕ್ಕೆ ಹೂವಿನ ಕ್ವಾಲಿಟಿ ಬೆಳೆಸೋದಕ್ಕೋಸ್ ಅನುಕೂಲವಾಗುತ್ತೆ ಅಂತ ನಾನು ನಿಮಗೆಲ್ಲ ಕೇಳ್ಕೊಳ್ತೇನೆ. ಸೊ ರೈತರಿಗೆ ಅಲ್ಟ್ರಾ 2 ಮತ್ತು ಮಾರ್ಕರ್ನ ಸ್ಪ್ರೇ ಮಾಡಿ ಈ ನುಸಿನ ಕಡಿಮೆ ಮಾಡಿಕೊಂಡು ಕ್ವಾಲಿಟಿ ಹೂವನ್ನ ಬೆಳಿಬೇಕಂತೇಳಿ ತಮಗೆಲ್ಲ ಕೇಳ್ಕೊಳ್ತೇನೆ. ಧನ್ಯವಾದಗಳು.